55 ವರ್ಷದ ಶ್ರೀಮಂತ ಮಹಿಳೆ ಉದ್ಯೋಗಕ್ಕೋಸ್ಕರ ಅಲೆಯುತ್ತಿದ್ದ 22 ವರ್ಷದ ಯುವಕನಿಗೆ ಕೆಲಸ ನೀಡುತ್ತಾರೆ. ಅಷ್ಟೇ ಅಲ್ಲದೆ ಆ ಹುಡುಗನಿಗೆ ತನ್ನ ಮನೆಯಲ್ಲಿ ಉಳಿದುಕೊಳ್ಳಲು ಜಾಗ ಕೊಟ್ಟು ಅವನಿಗೆ ಊಟ ಬಟ್ಟೆಯನ್ನು ನೀಡಿ ತನ್ನ ಮಗನ ಹಾಗೆ ನೋಡಿಕೊಳ್ಳುತ್ತಿದ್ರು. ಆದರೆ ಆ ಯುವಕ ಮಾತ್ರ ಕೆಲಸಕ್ಕೆ ಸೇರಿಕೊಂಡು ಮೊದಲ ದಿನ ರಾತ್ರಿ ಆಕೆಯ ಬೆಡ್ರೂಮ್ಗೆ ಹೋಗಿ ಏನು ಮಾಡಿದನೆಂದರೆ ಖಂಡಿತ ಬೆಚ್ಚಿ ಬೀಳುತ್ತೀರಾ. ಅದಾದ ನಂತರ ನಡೆದ ಘಟನೆಗಳ ಬಗ್ಗೆ ತಿಳಿದರೆ ನಿಮಗೆ ದೊಡ್ಡ ಶಾಕ್ ಆಗುತ್ತದೆ. ಅದೇನೆಂದು ತಿಳಿಯಲು ಈ ಕಥೆಯನ್ನು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಅಗ್ರಹಾರ ಎಂಬ ಸಿಟಿಯಲ್ಲಿ 55 ವರ್ಷದ ಸರಿತಾ ಎಂಬ ಮಹಿಳೆ ಇದ್ರು. ಅವರು ಆಕಾಶ್ ಗ್ರೂಪ್ ಆಫ್ ಕಂಪನಿಗೆ ಚೇರ್ಮನ್ ಆಗಿದ್ರು. ರಿಯಲ್ ಎಸ್ಟೇಟ್ ಮತ್ತು ಹೈ ಸೆಕ್ಟರ್ನಲ್ಲಿ ಆಕೆಯ ಕಂಪನಿಗಳು ತುಂಬ ಹೆಸರುವಾಸಿಯಾಗಿದ್ದವು. ಸಾವಿರಾರು ಜನರಿಗೆ ಕೆಲಸ ನೀಡಿ ಅವರ ಜೀವನ ರೂಪಿಸಿಕೊಳ್ಳಲು ಸಹಾಯ ಮಾಡಿದ್ರು. ತನ್ನ ಬಿಸ್ನೆಸ್ ಸಾಮ್ರಾಜ್ಯವನ್ನು ಕಷ್ಟಪಟ್ಟು ಕಟ್ಟಿ ಬೆಳೆಸಿದ್ರು ಎಂದು ಜನ ಮಾತನಾಡಿಕೊಳ್ತಿದ್ರು. ಆಕೆಯ ಜೀವನ ನಿಯಮಾನುಸಾರವಾಗಿರುತ್ತಿತ್ತು. ಬೆಳಗ್ಗೆ ಯೋಗ ಮಾಡಿ, ನ್ಯೂಸ್ ಪೇಪರ್ ಓದಿ, ಸ್ನಾನ ಪೂಜೆ ಮುಗಿಸಿ ದಿನನಿತ್ಯದ ಕೆಲಸಗಳನ್ನು ಪ್ರಾರಂಭಿಸುತ್ತಿದ್ರು. ಮಧ್ಯಾಹ್ನದ ಸಮಯ ಕಂಪನಿ ಮೀಟಿಂಗ್ಗಳಲ್ಲಿ ಪಾಲ್ಗೊಳ್ತಿದ್ರು. ಸಂಜೆ ಮನೆಗೆ ಬಂದ ಬಳಿಕ ಪುಸ್ತಕ ಓದುವುದು ಅಥವಾ ಕಲ್ಚರಲ್ ಪ್ರೋಗ್ರಾಂಗಳಲ್ಲಿ ಭಾಗವಹಿಸುವುದು ಆಕೆಯ ಅಭ್ಯಾಸವಾಗಿತ್ತು. ಒಂದು ದಿನ ಸರಿತಾ ಅವರು ಶಾಪಿಂಗ್ ಮಾಡಲು ಸಿಟಿಯ ಒಂದು ದೊಡ್ಡ ಮಾಲ್ಗೆ ಹೋಗಿದ್ದರು. ಆಕೆ ಆಗಾಗ ಈ ರೀತಿ ಶಾಪಿಂಗಿಗೆ ಅಲ್ಲಿಗೆ ಹೋಗ್ತಾ ಇದ್ರು. ಆಕೆಯನ್ನು ಗುರುತು ಹಿಡಿದವರು ಆಕೆಯನ್ನು ಗೌರವದಿಂದ ನಮಸ್ಕರಿಸುತ್ತಿದ್ರು. ಶಾಪಿಂಗ್ ಮುಗಿದ ಬಳಿಕ ಬಿಲ್ ಕಟ್ಟಲು ಕ್ಯಾಶಿಯರ್ ಬಳಿ ಸರಿತಾ ಅವರು ಬಂದರು. ಅಲ್ಲಿ 23 ವರ್ಷದ ಸುಮಂತ್ ಎಂಬ ಯುವಕ ಕ್ಯಾಶಿಯರ್ ಬಳಿ ಕೆಲಸಕ್ಕೆ ಎಂದು ಕೇಳುತ್ತಿದ್ದ. ಆತನ ಮುಖದಲ್ಲಿ ಅಸಹಾಯಕತೆ ಎದ್ದು ಕಾಣುತ್ತಿತ್ತು. ಕೆಲಸ ಕೊಡಿ ಸರ್ ಎಂದು ಬೇಡಿಕೊಳ್ಳುತ್ತಿದ್ದನು. ಬಿಲ್ಲಿಂಗ್ ಮಾಡಿಸಲು ಬಂದ ಸರಿತಾ ಅವರ ದೃಷ್ಟಿ ಸುಮಂತ್ ಮೇಲೆ ಬಿತ್ತು. ಆತನ ಪರಿಸ್ಥಿತಿ ಆಕೆಯ ಮನಸ್ಸನ್ನ ಕದಡಿಸಿತ್ತು. ಎಕ್ಸ್ಕ್ಯೂಸ್ ಮೀ, ನಿನ್ನ ಹೆಸರೇನು ಎಂದು ಸರಿತಾ ಅವರು ಆ ಯುವಕನನ್ನ ಕೇಳಿದ್ರು. ಆಕೆಯನ್ನ ನೋಡುತ್ತಾ ಆ ಹುಡುಗ, ನನ್ನ ಹೆಸರು ಸುಮಂತ್ ಮೇಡಮ್ ಎಂದನು. ನಂತರ ಸರಿತಾ ಅವರು, ಯಾರು ನೀನು, ಯಾವ ಊರು, ಏನ್ ಮಾಡ್ತಿದ್ಯಾ ಎಂದು ಕೇಳಿದ್ರು. ಆಗ ಆ ಹುಡುಗ, ಈಗಾಗಲೇ ನಾನು ಸುಮಾರು ಕಡೆ ಕೆಲಸ ಹುಡುಕುತ್ತಾ ಇಲ್ಲಿಗೆ ಬಂದಿದ್ದೇನೆ. ನಾನು ಅನಾಥ, ಚಿಕ್ಕ ವಯಸ್ಸಿನಲ್ಲಿ ನನ್ನ ತಂದೆ ತಾಯಿಯರು ತೀರು ಹೋದ್ರು ಎಂದು ಅಳುತ್ತಲೇ ಹೇಳಿದ. ಆತನ ಕಣ್ಣಲ್ಲಿರುವ ಬಾಧೆ ನೋಡಿ ಸರಿತಾ ಅವರ ಹೃದಯ ಕರಗಿ ಹೋಗಿತ್ತು. ಆಗ ಸರಿತಾ ಅವರು, ನಿನಗೆ ಒಪ್ಪಿಗೆ ಇದ್ರೆ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತೀಯಾ, ನಾನು ನಿನಗೆ ಕೆಲಸ ಕೊಡುತ್ತೇನೆ ಎಂದರು. ಅಲ್ಲಿ ನಡೆಯುತ್ತಿರುವುದನ್ನ ಸುಮಂತ ನಂಬಲಾರದೆ ಹೋದ. ಇದು ಕನಸೋ ಅಥವಾ ನನಸೋ ಎಂದು ಆಶ್ಚರ್ಯಚಕಿತನಾಗಿದ್ದನು. ಸಂತೋಷದಿಂದಲೇ, ಖಂಡಿತ ಮಾಡುತ್ತೇನೆ ಮೇಡಮ್, ನನಗೆ 3 ಹೊತ್ತು ಹೊಟ್ಟೆ ತುಂಬ ಊಟ ಕೊಟ್ಟರೆ ಸಾಕು ಎನ್ನುತ್ತಾನೆ. ಆಗ ಸರಿತಾ ಅವರು, ಊಟ ಬಟ್ಟೆಯೊಂದಿಗೆ ತಿಂಗಳಿಗೆ 15,000 ಸಂಬಳ ಕೂಡ ಕೊಡ್ತೇನೆ ಅಂತ ಹೇಳ್ತಾರೆ. ಈ ಮಾತುಗಳಿಂದ ಸುಮಂತ್ಗೆ ತುಂಬ ಸಂತೋಷವಾಗಿತ್ತು. ಆಕೆಗೆ ಧನ್ಯವಾದಗಳನ್ನು ಹೇಳಿ ಆಕೆಯ ಜೊತೆ ಅವರ ಕಾರಿನಲ್ಲಿ ಕುಳಿತುಕೊಂಡು ಮನೆಗೆ ಹೋದನು. ಸುಮಂತ್ ಕಾರಿನಿಂದ ಕೆಳಗಿಳಿದು ಎದುರಿಗಿದ್ದ ಬಂಗಲೆಯನ್ನು ನೋಡಿ ಒಂದು ಕ್ಷಣ ದಂಗಾಗಿ ಹೋದ. ಅಲ್ಲಿ ದೊಡ್ಡ ದೊಡ್ಡ ಗೇಟ್ಗಳು, ವಿಶಾಲವಾದ ಗಾರ್ಡನ್, ಗ್ರ್ಯಾಂಡ್ ಎಂಟ್ರೆನ್ಸ್, ಒಟ್ಟಿನಲ್ಲಿ ಎಲ್ಲವೂ ನೋಡುವುದಕ್ಕೆ ಅರಮನೆಯ ಹಾಗಿತ್ತು ಆ ಬಂಗಲೆ. ಆ ಬಂಗಲೆಯಲ್ಲಿ ಈಗಾಗಲೇ ಹಲವು ಮಂದಿ ಕೆಲಸದವರಿದ್ರು. ಸರಿತಾರವರು ಸುಮಂತ್ಗೆ ಒಂದು ರೂಮ್ ತೋರಿಸಿ, ಇದು ನಿನ್ನ ರೂಮ್, ಇಂದಿನಿಂದ ನೀನು ಇಲ್ಲೇ ಉಳಿದುಕೊಂಡು ನಿನ್ನ ಕೆಲಸ ಪ್ರಾರಂಭಿಸು ಎಂದು ಹೇಳಿದರು. ಕೆಲಸ ಮಾಡಲು ತಯಾರಾದ ಆತ ಮೊದಲಿಗೆ ಸರಿತಾ ಅವರ ರೂಮನ್ನು ಕ್ಲೀನ್ ಮಾಡಿ ಆನಂತರ ಮನೆಯ ಉಳಿದ ಭಾಗಗಳನ್ನು ಕ್ಲೀನ್ ಮಾಡುತ್ತಿದ್ದ.
ಆ ಬಳಿಕ ವರಾಂಡದಲ್ಲಿರುವ ಸಸಿಗಳಿಗೆ ನೀರು ಹಾಕಿ ಆಕೆಯ ಸಾಕು ನಾಯಿಗೆ ಸ್ನಾನ ಮಾಡಿಸುತ್ತಾನೆ. ಸುಮಂತ್ ತನ್ನ ಕೆಲಸವನ್ನು ತುಂಬ ಶ್ರದ್ಧೆಯಿಂದ ಜಾಗರೂಕತೆಯಿಂದ ಮಾಡುತ್ತಿದ್ದ. ರಾತ್ರಿ ವೇಳೆಗಾಗಲೇ ಊಟ ರೆಡಿ ಮಾಡಿ ಸರಿತಾ ಅವರ ರೂಮ್ ಬಳಿ ಹೋಗಿ, ಮೇಡಮ್ ಡಿನ್ನರ್ ರೆಡಿ ಇದೆ ಎಂದು ಹೇಳುತ್ತಿದ್ದ. ಆಗ ಸರಿತಾ ಅವರು ಬಂದು ಡೈನಿಂಗ್ ಟೇಬಲ್ ಬಳಿ ಕುಳಿತರು. ಸುಮಂತ್ ನನ್ನ ಕುರಿತು, ನೀನು ಕೂಡ ನನ್ನ ಜೊತೆ ಕುಳಿತು ಊಟ ಮಾಡು ಅಂದರು. ಆಗ ಸುಮಂತ್, ಮೇಡಮ್ ನಾನು ನಿಮ್ಮ ಜೊತೆ ಕುಳಿತು ತಿನ್ನುವುದಂದ್ರೇನು ಎಂದು ನಿರಾಕರಿಸಿದ. ಆದರೆ ಆಕೆ ಮತ್ತೆ ಕುಳಿತುಕೊಳ್ಳಲು ಹೇಳಿದ್ದರಿಂದ ಅವನು ಟೇಬಲ್ ಹತ್ತಿರ ಕುಳಿತು ಊಟ ತಿನ್ನಬೇಕಾಯಿತು. ಹೀಗೆ ಊಟ ಮಾಡಬೇಕಾದ್ರೆ ಸರಿತಾ ಅವರು ಸುಮಂತ್ನನ್ನ ಈ ರೀತಿ ಕೇಳಿದ್ರು. ಸುಮಂತ್, ನಿನ್ನ ಬ್ಯಾಕ್ಗ್ರೌಂಡ್ ಏನು? ನಿನ್ನ ಊರು ಯಾವುದು? ಯಾಕೆ ಕೆಲಸಕ್ಕೋಸ್ಕರ ಬೆಳಗ್ಗೆ ಮಾಲ್ನಲ್ಲಿ ಆ ರೀತಿ ಬೇಡುತ್ತಿದ್ದೆ, ಏನಾಯಿತು ಎಂದು ಕೇಳಿದ್ರು. ಆಗ ಸುಮಂತ್, ಮೇಡಮ್ ನಾನು ಈ ಸಿಟಿಯಲ್ಲಿಯೇ ಹುಟ್ಟಿದ್ದು. ನಮ್ಮ ತಂದೆ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ಆಕಸ್ಮಿಕ ಅಪಘಾತದಿಂದ ಸಾವನ್ನಪ್ಪಿದ್ರು. ನನ್ನ ತಾಯಿ ನನ್ನನ್ನು ತುಂಬ ಕಷ್ಟಪಟ್ಟು ಸಾಕಿ ಬೆಳೆಸಿ BCom ಓದಿಸಿದ್ರು. ಆದರೆ ಕಳೆದ ವರ್ಷ ಅನಾರೋಗ್ಯದ ಕಾರಣದಿಂದ ನನ್ನ ತಾಯಿಯೂ ಕೂಡ ತೀರಿ ಹೋದರು ಎಂದು ದುಃಖಿಸುತ್ತಾ ಹೇಳಿದನು ಸುಮಂತ್. ಸರಿತಾ ಅವನನ್ನು ಸಮಾಧಾನಪಡಿಸುತ್ತಾ, ಬಾಧೆ ಪಡಬೇಡ, ನೀನು ನನ್ನ ಮಗನಿದ್ದ ಹಾಗೆ. ನಿನಗೆ ಅನಾಥನೆಂಬ ಭಾವನೆ ಬರಲು ನಾನು ಬಿಡುವುದಿಲ್ಲ. ನೀನು ಧೈರ್ಯವಾಗಿರು, ನಾನು ಎಲ್ಲ ರೀತಿಯಿಂದಲೂ ನಿನಗೆ ಸಹಾಯ ಮಾಡುತ್ತೇನೆ ಅಂದರು. ಇಲ್ಲಿ ನಿನಗೆ ಎಲ್ಲ ರೀತಿಯ ಸೌಲಭ್ಯಗಳಿವೆ, ಕಷ್ಟಪಟ್ಟು ಕೆಲಸ ಮಾಡಿ ನಿನ್ನ ಭವಿಷ್ಯ ರೂಪಿಸಿಕೊ ಅಂತ ಹೇಳಿದ್ರು. ಸರಿತಾ ಅವರ ಮಾತುಗಳು ಸುಮಂತ್ಗೆ ಧೈರ್ಯ ತುಂಬಿದವು. ಆಗ ಸುಮಂತ್ ಕೃತಜ್ಞತೆಯಿಂದ ಆಕೆಯನ್ನ ನೋಡಿದನು. ಊಟ ಮುಗಿದ ಬಳಿಕ ಸರಿತಾ ಅವರು, ಸುಮಂತ್, ನನಗೆ ಮಧ್ಯರಾತ್ರಿಯಲ್ಲಿ ಬಿಸಿ ನೀರು ಕುಡಿಯುವ ಅಭ್ಯಾಸವಿದೆ. ನೀನು ಕೂಡ ನನ್ನ ರೂಮಿನಲ್ಲಿ ಮಲಗು, ನನಗೆ ಏನಾದರೂ ಬೇಕಂದ್ರೆ ಸಹಾಯವಾಗುತ್ತದೆ ಎಂದರು. ಸರಿ ಎಂದ ಸುಮಂತ್ ಆಕೆಯ ಹಾಸಿಗೆಯ ಸ್ವಲ್ಪ ದೂರ ಒಂದು ಸೋಫಾದಲ್ಲಿ ಮಲಗಿದನು. ಸ್ವಲ್ಪ ಸಮಯಕ್ಕೆ ಸರಿತಾ ಅವರು ನಿದ್ದೆಯಲ್ಲಿ ಜಾರಿದ್ರು. ಸುಮಂತ್ ಕೂಡ ನಿದ್ದೆ ಮಾಡ್ತಿದ್ದ. ಮಧ್ಯರಾತ್ರಿಯಲ್ಲಿ ಸರಿತಾ ಅವರಿಗೆ ಯಾರೋ ತಮ್ಮ ಮೈ ಮೇಲೆ ಕೈ ಹಾಕಿ ಸವರಿದ ಹಾಗೆ ಅನಿಸುತ್ತಿತ್ತು. ಗಾಬರಿಯಿಂದ ಕಣ್ಣು ತೆರೆದು ನೋಡಿದರೆ ಸುಮಂತ್ ಆಕೆಯ ಮೇಲೆ ಕೈ ಹಾಕಿ ಮಲಗಿದ್ದನು. ಸರಿತಾ ಅವರು ಗಟ್ಟಿಯಾಗಿ ಜೋರಾಗಿ ಕೂಗಿದರು. ಸುಮಂತ್ ನಿದ್ದೆಯಿಂದ ಎದ್ದು, ಏನಾಯಿತು ಮೇಡಮ್, ಯಾಕೆ ಇಷ್ಟು ಭಯಗೊಂಡಿದ್ದೀರಾ ಎಂದು ಕೇಳಿದನು. ಆಗ ಸರಿತಾ ಅವರು ಕೋಪದಿಂದ, ನೀನೇಕೆ ನನ್ನ ಪಕ್ಕ ಮಲಗಿದ್ದೀಯಾ, ನಿನ್ನ ಉದ್ದೇಶವಾದರೂ ಏನು ಎಂದು ಜೋರಾಗಿ ಕೂಗಾಡಿದರು. ಆಕೆಯ ಕೂಗಾಟ ಕೇಳಿಸಿಕೊಂಡ ಮನೆಯ ಇತರ ಕೆಲಸಗಾರರು ಸರಿತಾ ಮೇಡಮ್ ಅವರ ರೂಮಿನ ಬಳಿ ಬಂದರು. ಸುಮಂತ್ ಭಯದಿಂದ, ಮೇಡಮ್ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ನಿದ್ದೆಯಲ್ಲಿ ಓಡಾಡುವ ಕಾಯಿಲೆ ಇದೆ, ನಿಮಗೆ ತೊಂದರೆ ಆಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕೇಳಿಕೊಂಡ. ಆಗ ಅವನು ನಿದ್ದೆಯಲ್ಲಿ ಎದ್ದು ನಡೆಯುವ ಕಾಯಿಲೆ ಇದೆ ಎನ್ನುವುದರ ಬಗ್ಗೆ ಹೇಳಿದ್ದರಿಂದ ಸರಿತಾರವರು ಸ್ವಲ್ಪ ಸಮಾಧಾನಗೊಂಡು, ಸರಿ ನೀನು ಬೇರೆ ರೂಮ್ಗೆ ಹೋಗಿ ಮಲಗಿಕೋ ಎಂದರು. ಆನಂತರ ಸುಮಂತ್ಗೆ ಕೊಟ್ಟಿದ್ದ ರೂಮಿಗೆ ಹೋಗಿ ಅವನು ಮಲಗಿಕೊಂಡ. ಆದರೆ ಕೆಲಸಕ್ಕೆ ಸೇರಿದ ಮೊದಲ ದಿನವೇ ಸರಿತಾ ಅವರಿಂದ ಬೈಸಿಕೊಂಡಿದ್ದು ಆತನಿಗೆ ನಿದ್ದೆ ಹತ್ತಲಿಲ್ಲ. ಮಾರನೇ ದಿನ ಬೆಳಗ್ಗೆ ಸುಮಂತ್ ಸರಿತಾ ಅವರಿಗೆ ಕಾಫಿ ಮಾಡಿಕೊಟ್ಟನು. ಸರಿತಾ ಅವರು ಆತನ ಮುಖ ನೋಡದೆ ಕಾಫಿ ಕುಡಿದು ಸ್ನಾನಕ್ಕೆ ಹೊರಟು ಹೋದರು. ಅಂದಿನಿಂದ ಸುಮಂತ್ ಸರಿತಾರವನನ್ನು ಜಾಗೃತಿಯಿಂದ ನೋಡಿಕೊಳ್ಳುತ್ತಿದ್ದನು. ಆತನ ಕೆಲಸದ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಕೆಲಸದ ಮೇಲಿನ ಶ್ರದ್ಧೆಯನ್ನು ಗಮನಿಸಿದ ಅವರು, ನಿನಗೆ ನಿದ್ದೆಯಲ್ಲಿ ನಡೆಯುವ ಕಾಯಿಲೆಯನ್ನು ವಾಸಿ ಮಾಡಲು ಮುಂದಿನ ವಾರ ಒಬ್ಬ ಫೇಮಸ್ ಡಾಕ್ಟರ್ ಬೆಂಗಳೂರಿಗೆ ಬರುತ್ತಿದ್ದಾರೆ, ಅವರ ಬಳಿ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದರು. ಆಗ ಸುಮಂತ್ ಸರಿ ಮೇಡಮ್ ಎಂದು ಸಂತೋಷ ಪಡುತ್ತಾ ತಲೆಯಾಡಿಸಿದ.
ಹೀಗೆ ಕೆಲವು ದಿನಗಳು ಎಲ್ಲ ಸರಿಯಾಗಿಯೇ ಎಲ್ಲ ರೀತಿಯಿಂದಲೂ ಸಾಗುತ್ತಿತ್ತು. ಕೆಲ ದಿನಗಳ ನಂತರ ರಾತ್ರಿ ಸರಿತಾ ಅವರು ನೀರು ಕುಡಿಯಲೆಂದು ಹೊರಗೆ ಬಂದು ನೋಡಿದರೆ ಸುಮಂತ್ ಆಕೆಯ ರೂಮ್ ಬಳಿ ಬಂದು ಮಲಗಿದ್ದನು. ಆತ ನಿದ್ದೆಯಲ್ಲಿ ನಡೆಯುತ್ತಾ ಬಂದು ಇಲ್ಲಿ ಮಲಗಿದ್ದಾನೆಂದು ತಿಳಿದುಕೊಂಡು ಅವನನ್ನು ಎಚ್ಚರಗೊಳಿಸಿ ಸರಿತಾ ಅವರು ಸ್ವತಃ ಆತನ ರೂಮಿನೊಳಕ್ಕೆ ಅವನನ್ನು ಕರೆದುಕೊಂಡು ಹೋದರು. ಮಾರನೇ ದಿನ ಸರಿತಾ ಅವರು ಎಂದಿನಂತೆ ಕಾಫಿ ಕುಡಿದು ಸ್ನಾನಕ್ಕೆಂದು ಹೋದರು. ಸ್ನಾನ ಮುಗಿಸಿ ಹೊರಗೆ ಬಂದು ನೋಡಿದರೆ ಸುಮಂತ್ ಬಾಗಿಲ ಬಳಿಯೇ ನಿಂತಿದ್ದನು. ಅದನ್ನು ನೋಡಿ ಶಾಕಾದ ಸರಿತಾ ಅವರು, ನೀನು ಇಲ್ಲಿ ಏಕೆ ನಿಂತಿದ್ದೀಯಾ ಎಂದು ಕೇಳಿದರು. ನಿಮಗೆ ಏನಾದರೂ ಸಹಾಯ ಬೇಕಾಗಬಹುದು ಎಂದು ಬಂದೆ ಎಂದು ಹೇಳಿದನು. ಆಗ ಸರಿತಾ ಅವರು, ನಿನಗೆ ಹೇಳಿರುವ ಕೆಲಸ ಮಾತ್ರ ನೀನು ಮಾಡು, ಹೆಚ್ಚಿನ ಕಾಳಜಿ ಬೇಡ, ಇನ್ನು ಮುಂದೆ ನನ್ನ ರೂಮಿನಲ್ಲಿ ನೀನು ಕಾಣಿಸಿಕೊಳ್ಳಬೇಡ ಎಂದು ಎಚ್ಚರಿಕೆ ಕೊಟ್ಟು ತಮ್ಮ ರೂಮಿಗೆ ಹೊರಟು ಹೋದರು. ಆ ದಿನ ಸುಮಂತ್ ಮಾಡಿದ ಕೆಲಸಗಳು, ಆತನ ನೋಟ ಇವೆಲ್ಲವೂ ಸರಿತಾ ಅವರಿಗೆ ಹಿಂಸೆಯಾಗುತ್ತಿತ್ತು. ಅದೇ ದಿನ ರಾತ್ರಿ ಮಧ್ಯರಾತ್ರಿ ಆದಾಗ ಸರಿತಾ ಅವರು ಬಿಸಿನೀರು ಕುಡಿದು ಬಂದು ಮಲಗಿಕೊಳ್ಳುವಾಗ ರೂಮ್ ಲಾಕ್ ಮಾಡುವುದನ್ನು ಮರೆತು ಬಿಟ್ರು. ಸ್ವಲ್ಪ ಸಮಯದ ನಂತರ ಸುಮಂತ್ ನಿದ್ದೆಯಲ್ಲಿ ನಡೆಯುತ್ತಾ ಡೈರೆಕ್ಟಾಗಿ ಸರಿತಾ ಅವರ ಬಳಿ ಬಂದು ಆಕೆಯನ್ನು ತಬ್ಬಿಕೊಂಡು ಮಲಗಿದ್ದ. ತಕ್ಷಣ ಎಚ್ಚರಗೊಂಡ ಸರಿತಾ ಅವರ ಕಣ್ಣು ತೆರೆದು ನೋಡಿದರೆ ಪಕ್ಕದಲ್ಲಿದ್ದ ಅವನನ್ನು ನೋಡಿ ಕೋಪಗೊಂಡ ಸರಿತಾ ಅವರು ಅವನಿಂದ ದೂರ ಸರಿದು ಅವನ ಕೆನ್ನೆಗೆ ಬಾರಿಸಿದರು. ಏಟು ತಿಂದು ಗಾಬರಿಯಿಂದ ಎದ್ದವನೇ, ಏನಾಯಿತು ಮೇಡಮ್ ಎಂದು ಕೇಳಿದನು. ಸರಿತಾ ಅವರು ಕೋಪದಿಂದ, ನಿನಗೆ ಎಷ್ಟು ಸಾರಿ ಹೇಳಬೇಕು, ಇಲ್ಲಿ ನೀನು ಏನು ಮಾಡುತ್ತಿದ್ದೀಯಾ? ನೀನು ಬೇಕಂತಲೇ ನನ್ನ ಬಳಿ ಬರುತ್ತಿದ್ದೆ, ನೀನು ಇಲ್ಲಿಂದ ಹೊರಟು ಹೋಗು ಎಂದು ಕಿರುಚಾಡಿದರು. ಸುಮಂತ್ನ ನಿದ್ದೆಯಲ್ಲಿ ನಡೆಯುವ ಕಾಯಿಲೆಯಿಂದ ಈ ರೀತಿ ನಡೆದುಕೊಂಡಿದ್ದು ಸರಿತಾ ಅವರ ಮನಸ್ಸಿಗೆ ತುಂಬಾ ನೋವನ್ನುಂಟು ಮಾಡಿತ್ತು. ಪ್ರಪಂಚದ ಜ್ಞಾನವಿಲ್ಲದ ಈ ಹುಡುಗ ಏಕೆ ಹೀಗೆ ನನ್ನ ಮೇಲೆ ಮೋಜಿಗೆ ಬಿದ್ದಿದ್ದಾನೆ? ಇದೇ ರೀತಿ ಮುಂದುವರೆದರೆ ನನ್ನ ಗೌರವ ಮತ್ತು ನನ್ನ ಮರ್ಯಾದೆಗೆ ತೊಂದರೆಯಾಗುತ್ತದೆ ಎಂದುಕೊಂಡರು. ಇಲ್ಲಿಯವರೆಗೆ ಎಲ್ಲವನ್ನೂ ಗಮನಿಸಿದ ಸರಿತಾ ಅವರು ಒಂದು ನಿರ್ಧಾರಕ್ಕೆ ಬಂದರು. ಮಾರನೇ ದಿನ ಬೆಳಗ್ಗೆ ಸುಮಂತ್ ಕಾಫಿ ಕೊಡಲು ಬಂದಾಗ ಸರಿತಾ ಆತನನ್ನು ನೋಡುತ್ತಾ, ಸುಮಂತ್, ಇನ್ನು ಮುಂದೆ ನೀನು ಇಲ್ಲಿ ಕೆಲಸ ಮಾಡಬೇಡ. ನೀನು ರಾತ್ರಿ ವೇಳೆ ನನ್ನ ರೂಮ್ಗೆ ಬಂದರೆ ಜನ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಾರೆ. ಈಗ ಸರಿತಾ ಎಂಬ ಹೆಸರು ಕೇಳಿದರೆ ಜನ ಗೌರವಿಸುತ್ತಾರೆ. ಆ ಗೌರವವನ್ನು ನಿನ್ನಿಂದ ಕಳೆದುಕೊಳ್ಳಲು ನನಗೆ ಇಷ್ಟವಿಲ್ಲ ಎಂದು ಸುಮಂತ್ನನ್ನ ಕೆಲಸದಿಂದ ತೆಗೆದುಹಾಕಿದರು. ಇನ್ನು ಕೆಲಸ ಕಳೆದುಕೊಂಡ ಸುಮಂತ್ ಬಾಧೆಯಿಂದ ಕಣ್ಣೀರು ಹಾಕುತ್ತಾ ತನ್ನ ಬ್ಯಾಗ್ ಕೂಡ ತೆಗೆದುಕೊಳ್ಳದೆ ಹೊರಟು ಹೋದ. ಆನಂತರ ಸರಿತಾ ಅವರು ಕಾಫಿ ಕುಡಿದು ಸ್ನಾನ ಮುಗಿಸಿ ತನ್ನ ರೂಮಿನಲ್ಲಿದ್ದ ಸೀಕ್ರೆಟ್ ಲಾಕರ್ ನೋಡುತ್ತಾರೆ. ಅದನ್ನು ನೋಡಿ ಅವರು ಗಾಬರಿ ಪಡುತ್ತಾರೆ. ಯಾಕಂದ್ರೆ ಆ ಲಾಕರ್ ಓಪನ್ ಆಗಿತ್ತು. ಆಕೆಯ ಸೊಂಟದಲ್ಲಿ ಇರುತ್ತಿದ್ದ ಕೀಗಳು ಲಾಕರ್ನಲ್ಲಿ ನೇತಾಡುತ್ತಿದ್ದವು. ಗಾಬರಿಯಿಂದ ಹಣದ ಕಳ್ಳತನವಾಗಿರಬಹುದು ಎಂದು ಚೆಕ್ ಮಾಡುತ್ತಾರೆ ಸರಿತಾ ಅವರು. ಆದರೆ ಹಣವಾಗಲಿ ಅಥವಾ ಬಂಗಾರವಾಗಲಿ ಯಾವುದೂ ಕಳ್ಳತನವಾಗಿರಲಿಲ್ಲ. ಆದರೆ ಕೆಲವು ಸೀಕ್ರೆಟ್ ಫೈಲ್ಗಳು ಮತ್ತು ಕೆಲವು ಫೋಟೋಗಳು ಕಾಣೆಯಾಗಿದ್ದವು. ಅದನ್ನು ತಿಳಿದ ಸರಿತಾ ಅವರು ಶಾಕ್ ಆಗಿ ಕೆಳಗೆ ಕುಸಿದು ಕುಳಿತರು. ಅಂದರೆ ಇಷ್ಟು ದಿನ ಸುಮಂತ್ ನನಗೆ ನಿದ್ದೆ ಕಾಯಿಲೆ ಇದೆ ಎಂದು ಸುಳ್ಳು ಹೇಳಿ ನನ್ನ ಪಕ್ಕ ಬಂದು ಮಲಗುವುದು, ಬಾತ್ರೂಮ್ ಬಳಿ ನಿಲ್ಲುವುದು ಮತ್ತು ನನ್ನ ರೂಮಿನ ಹೊರಗಡೆ ಬಂದು ಮಲಗುವುದು ಎಲ್ಲವೂ ನನ್ನ ಸೊಂಟದಲ್ಲಿದ್ದ ಕೀ ಕದಿಯುವುದಕ್ಕೆ ಇರಬಹುದಾ ಎಂದು ಅರ್ಥ ಮಾಡಿಕೊಂಡರು.
ಸರಿತಾ ಅವರು ಸುಮಂತ್ ಮೋಸ ಮಾಡಿದ್ದಾನೆ ಎಂದು ತಿಳಿಯಲು ಆಕೆಯ ಮನದಲ್ಲಿ ಸಾವಿರಾರು ಪ್ರಶ್ನೆಗಳು ಉದ್ಭವಿಸಿದವು. ಈ ಸುಮಂತ್ ಯಾರು? ಅವನ ಉದ್ದೇಶ ಏನು ಇರಬಹುದು? ಅವನು ಕದ್ದ ಫೈಲ್ಗಳಿಂದ ಏನು ಮಾಡಲಿದ್ದಾನೆ ಎಂದು ಭಯಭೀತರಾದರು. ತಕ್ಷಣ ಸರಿತಾ ಅವರು ಏನಾದರೂ ಮಾಡಬೇಕೆಂದು ಆಲೋಚಿಸಿ ಸುಮಂತ್ ಹೇಳಿದ ಅವನು ಏರಿಯಾದ ಕಾಲೋನಿಗೆ ಹೋಗುತ್ತಾರೆ, ಅಲ್ಲಿನ ಜನರನ್ನ ವಿಚಾರಿಸಿದ್ದಾರೆ, ಇಲ್ಲಿ ಸುಮಂತ್ ಹೆಸರಿನವರು ಯಾರೂ ಇಲ್ಲ ಎಂದು ಹೇಳಿದರು. ತಕ್ಷಣ ಸುಮಂತ್ ಉಳಿದುಕೊಂಡಿದ್ದ ರೂಮಿಗೆ ಹೋಗಿ ನೋಡಿದರು. ಆದರೆ ಅವನು ಅವನ ಬ್ಯಾಗನ್ನು ಇಲ್ಲೇ ಬಿಟ್ಟು ಹೋಗಿದ್ದ. ಅದನ್ನು ತೆಗೆದುಕೊಂಡು ಸವಿತಾ ಅವರು ಚೆಕ್ ಮಾಡಿದರು. ಬ್ಯಾಗಲ್ಲಿದ್ದ ಬಟ್ಟೆಗಳನ್ನು ಹೊರಗೆ ಎಳೆದು ನೋಡಿದರೆ ಅವನ ಬಟ್ಟೆಯ ಸಂಧಿ ಓಪನ್ ಮಾಡಿ ನೋಡಿದಾಗ ಸರಿತಾರವರಿಗೆ ತಲೆ ತಿರುಗಿದಂತಾಗಿತ್ತು. ಯಾಕಂದ್ರೆ ಅಲ್ಲಿ ಅವನ ತಂದೆ ತಾಯಿಯರ ಫೋಟೋ ಇತ್ತು. ಆ ಫೋಟೋ ನೋಡಿದ ತಕ್ಷಣ ಸರಿತಾ ಅವರ ಕೈಕಾಲುಗಳು ನಡುಗುತ್ತಿದ್ದವು, ಮೈಯೆಲ್ಲ ಬೆವರುತ್ತಿತ್ತು. ಸುಮಾರು ವರ್ಷಗಳ ಹಿಂದೆ ನಡೆದ ಘಟನೆಗಳು ಕಣ್ಣ ಮುಂದೆ ಬಂದು ನಿಂತಂತಾಯಿತು. ಸುಮಂತ್ನ ತಂದೆ ಒಬ್ಬ ರಿಚ್ ಬಿಸ್ನೆಸ್ ಮ್ಯಾನ್ ಆಗಿದ್ರು. ಅವರ ಕಂಪನಿಯಲ್ಲಿ ಸುಮಂತ್ ತಂದೆಯ ಸೆಕ್ರೆಟರಿಯಾಗಿ ಜಾಬ್ ಮಾಡುತ್ತಿದ್ದ ಸರಿತಾ ಸುಮಂತ್ ತಂದೆಯನ್ನು ತನ್ನ ಬಲೆಯಲ್ಲಿ ಬೀಳಿಸಿಕೊಂಡಿದ್ದರು. ತನ್ನ ಸೌಂದರ್ಯ ಮತ್ತು ಕೆಲಸದ ಬುದ್ಧಿವಂತಿಕೆಯಿಂದ ಸುಮಂತನ ತಂದೆಯನ್ನ ಆಕರ್ಷಿಸಿದ್ದರು. ವಾರದಲ್ಲಿ 4 ದಿನ ತನ್ನ ಮನೆಗೆ ಬರುವಂತೆ ಆಹ್ವಾನ ನೀಡುತ್ತಿದ್ದಳು. ಸರಿತಾಳ ಮಾಯೆಯಲ್ಲಿ ಬಿದ್ದ ಸುಮಂತ್ನ ತಂದೆ ಆಕೆ ಹೇಳಿದಂತೆಲ್ಲ ಕೇಳುತ್ತಿದ್ದರು. ಸರಿತಾಗೆ ಆತನ ಮೇಲೆ ನಿಜವಾದ ಪ್ರೀತಿ ಇರಲಿಲ್ಲ. ಆದರೆ ಆತನ ಹಣ ಆಸ್ತಿಯ ಮೇಲೆ ಕಣ್ಣು ಹಾಕಿದ್ದಳು. ದುಡ್ಡಿಗೋಸ್ಕರ ಆತನೊಂದಿಗೆ ಅಕ್ರಮ ಸಂಬಂಧವಿಟ್ಟುಕೊಂಡಿದ್ದಳು. ಆತನ ವೀಕ್ನೆಸ್ ಯೂಸ್ ಮಾಡಿಕೊಂಡು ಆತನ ಆಸ್ತಿಗೆ ಸಂಬಂಧಿಸಿದ ಎಲ್ಲ ಕಾಗದ ಪತ್ರಗಳನ್ನು ಕದ್ದಿದ್ದಳು. ನಿಧಾನವಾಗಿ ಆತನ ಕಂಪನಿಗೆ ಶೇರ್ಗಳನ್ನು ಮತ್ತು ಆಸ್ತಿ ಪಾಸ್ತಿಗಳನ್ನು ತನ್ನ ತನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಳು. ಕುತಂತ್ರದಿಂದ ಸುಮಂತ್ ತಂದೆಯ ಆಸ್ತಿಯನ್ನೆಲ್ಲ ತನ್ನ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಳು. ಇನ್ನು ತನ್ನ ಕೆಲಸ ಮುಗಿದ ಬಳಿಕ ಸರಿತಾ ಸುಮಂತ್ ತಂದೆಯನ್ನು ಕ್ರೂರವಾಗಿ ಕೊಂದು ಹಾಕಿ ಆ ಕೊಲೆಯನ್ನು ಸುಮಂತ್ನ ತಾಯಿ ಮೇಲೆ ಹಾಕಿದ್ದಳು. ಕೋರ್ಟ್ ಸುಮಂತನ ತಾಯಿಗೆ 25 ವರ್ಷಗಳ ಜೈಲು ಶಿಕ್ಷೆ ವಿಧಿಸಿತ್ತು. ಆದ ಕಾರಣ ಚಿಕ್ಕ ವಯಸ್ಸಿನಲ್ಲಿಯೇ ಸುಮಂತ್ ಅನಾಥನಾದ. ಕೋರ್ಟಿನ ಆದೇಶದಂತೆ ಆತನನ್ನು ಅನಾಥಾಶ್ರಮದಲ್ಲಿ ಬೆಳೆಸಲಾಯಿತು. ದೊಡ್ಡವನಾದ ಬಳಿಕ ಸುಮಂತ್ ತನ್ನ ತಾಯಿಯನ್ನು ನೋಡಲು ಜೈಲಿಗೆ ಹೋಗುತ್ತಿದ್ದನು. ಆಗ ಆತನ ತಾಯಿ ತನಗೆ ಆದ ಅನ್ಯಾಯದ ಬಗ್ಗೆ ಹೇಳಿದಳು. ತನ್ನ ತಾಯಿಗೆ ನಡೆದ ಅನ್ಯಾಯಕ್ಕೆ ಆಕೆಗೆ ನ್ಯಾಯ ಒದಗಿಸಿ ಆಕೆಯನ್ನು ಬಿಡುಗಡೆಗೊಳಿಸಲು ಸುಮಂತ್ ಒಂದು ಒಳ್ಳೆಯ ಸಮಯ ಕಂಡುಕೊಂಡು ಸರಿಯಾದ ಸಮಯದಲ್ಲಿ ಸರಿತಾ ಅವರ ಮನೆಗೆ ಬಂದು ಕೆಲಸದವನ ಹಾಗೆ ಬಂದು ಸೇರಿಕೊಂಡನು. ನಿದ್ದೆಯಲ್ಲಿ ನಡೆಯುವ ಕಾಯಿಲೆ ಇದೆ ಎಂದು ನಾಟಕ ಮಾಡಿ ಆಕೆಯ ಲಾಕರಿಂದ ಕೊಲೆಗೆ ಸಂಬಂಧಿಸಿದ ಮತ್ತು ಆಸ್ತಿಗೆ ಸಂಬಂಧಿಸಿದ ಎಲ್ಲ ಫೈಲ್ಗಳನ್ನು ಮತ್ತು ಫೋಟೋಗಳನ್ನು ಕದ್ದು ಹೋಗಿದ್ದನು. ಈಗ ಸರಿತಾ ಏನು ಮಾಡಬೇಕೆಂದು ತಿಳಿಯದೆ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾಗ ಪೊಲೀಸರು ಆಕೆಯನ್ನು ಅರೆಸ್ಟ್ ಮಾಡಲು ಬಂದರು. ಆಕೆ ಭಾರವಾದ ಹೆಜ್ಜೆಗಳಿಂದ ಪೊಲೀಸ್ ಸ್ಟೇಷನ್ಗೆ ಹೋದಳು. ಪೊಲೀಸರು ಆಕೆಯನ್ನು ವಿಚಾರಿಸಿದ ಬಳಿಕ ಕೋರ್ಟ್ಗೆ ಕರೆದರು. ಕೋರ್ಟ್ ಆವರಣದಲ್ಲಿ ಸುಮಂತ್ನನ್ನು ಫೇಸ್ ಟು ಫೇಸ್ ನೋಡಿದ ಸರಿತಾ ತಲೆ ತಗ್ಗಿಸಿಕೊಂಡು ಒಳಗೆ ಹೋದಳು.
ಕೋರ್ಟಲ್ಲಿ ಕಲೆಕ್ಟ್ ಮಾಡಿದ್ದ ಎಲ್ಲ ಸಾಕ್ಷ್ಯಾಧಾರಗಳನ್ನು ಒಂದೊಂದಾಗಿ ಸುಮಂತ್ ಪ್ರೆಸೆಂಟ್ ಮಾಡಿದ. ತನ್ನ ತಂದೆಯ ಕಂಪನಿಯ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಗೆ ಸಂಬಂಧಿಸಿದ ಫೇಕ್ ಡಾಕ್ಯುಮೆಂಟ್ಸ್, ಸರಿತಾ ಮಾಡಿದ ನಕಲಿ ಆಸ್ತಿ ಟ್ರಾನ್ಸ್ಫರ್ ಪ್ರೂಫ್ ಮತ್ತು ಕೊಲೆಯಾದ ದಿನ ಸರಿತಾ ಫೋನ್ನಲ್ಲಿ ರೆಕಾರ್ಡ್ ಆದ ಸೀಕ್ರೆಟ್ ಕಾಲ್ಸ್ ಎಲ್ಲವನ್ನು ಕೋರ್ಟಲ್ಲಿ ಹಾಜರುಪಡಿಸಿದನು ಸುಮಂತ್. ಇವೆಲ್ಲವೂ ಕೂಡ ಸರಿತಾರ ಕುತಂತ್ರವನ್ನು ಬಯಲಿಗೆಳೆದನು. ಸುಮಂತ್ ತನ್ನ ತಾಯಿ ನಿರಪರಾಧಿ ಎಂದು ನಿರೂಪಿಸಲು ತಾನು ಮಾಡಿದ ಇನ್ವೆಸ್ಟಿಗೇಷನ್ ಅನ್ನು ವಿವರವಾಗಿ ಹೇಳಿದನು. ಇನ್ನು ಕೋರ್ಟ್ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿದ ನಂತರ ಆರ್ಡರ್ ಮಾಡುತ್ತದೆ. ಸುಮಂತ್ ತಂದೆಯ ಆಸ್ತಿಯನ್ನು ಅಕ್ರಮವಾಗಿ ಕಸಿದುಕೊಂಡಿರುವುದು ಪ್ರೂವ್ ಆದ್ದರಿಂದ ಸಂಪೂರ್ಣ ಆಸ್ತಿ ಸುಮಂತ್ಗೆ ದಕ್ಕುತ್ತದೆ ಎಂದು ಕೋರ್ಟ್ ತೀರ್ಪು ಕೊಡುತ್ತದೆ. ಸರಿತಾ ಮಾಡಿದ ತಪ್ಪಿಗೆ 30 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸುತ್ತದೆ. ಇನ್ನು ಕೋರ್ಟಿಂದ ಹೊರಗೆ ಬಂದಾಗ ಸುಮಂತ್ ತನ್ನ ತಾಯಿಯ ಮುಖದಲ್ಲಿ ಮೊದಲ ಬಾರಿಗೆ ಮುಗುಳ್ನಗೆಯನ್ನ ನೋಡಿದ. ಸ್ನೇಹಿತರೆ, ಹಾಲು ಕುಡಿದವರೇ ಬದುಕಲ್ಲ, ಇನ್ನು ವಿಷ ಕುಡಿದವರು ಬದುಕೋಕೆ ಸಾಧ್ಯನಾ? ಬೇರೆಯವರಿಗೆ ಮೋಸ ಮಾಡಿ ಎಷ್ಟು ದಿನ ಅಂತ ಈ ಭೂಮಿ ಮೇಲೆ ಬದುಕೋದಕ್ಕೆ ಸಾಧ್ಯ? ನೀವೇ ಹೇಳಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.